ಕಾರ್ಯಸಿದ್ಧಿ ಶ್ರೀ ವೀರ ಆಂಜನೇಯ ಸ್ವಾಮಿ ಹೊನ್ನೇಗೌಡ ಬ್ಲಾಕ್ ಹೂಟಗಳ್ಳಿ ಮೈಸೂರಿನಲ್ಲಿ ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಅಮಾವಾಸ್ಯೆಯ ಕಡೆಯ ಶ್ರಾವಣ ಶನಿವಾರ ಪ್ರಯುಕ್ತ ಶ್ರೀ ಆಂಜನೇಯ ಸ್ವಾಮಿಯ ಪಂಚಾಮೃತ ಅಭಿಷೇಕ, ಬೆಣ್ಣೆ ಅಲಂಕಾರ ಹಾಗೂ ಮಂಗಳವಾದ್ಯದೊಂದಿಗೆ ವೀರಗಾಸೆ ಸಮೇತ ಸಂಜೆ ಸ್ವಾಮಿಯ ಪಲ್ಲಕ್ಕಿ ಉತ್ಸವ ಮತ್ತು ಮಹಾಮಂಗಳಾರತಿ ಪ್ರಸಾದ ವಿನಿಯೋಗ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಈ ಮೇಲಿನ ಸೇವಾರ್ಥದಾರರಾದ ಶ್ರೀ ಮಂಜುಳಾ ಶ್ರೀಮತಿ ಮಂಜುಳಾ ಮತ್ತು ಶ್ರೀ ಪುರುಷೋತ್ತಮ್ ಮಲ್ಲೇಶ್, ಶ್ರೀಮತಿ ವರ್ಷಿತಾ ಹಾಗೂ ಶ್ರೀ ಸಂಜನಾ ಕುಮಾರಿ ಹರ್ಷಿತಾ ಭಾಗಿಯಾಗಿದ್ದು ಎಲ್ಲರಿಗೂ ಆರೋಗ್ಯ ಭಾಗ್ಯ ನೀಡಲೆಂದು ದೇವರಲ್ಲಿ ಪ್ರಾರ್ಥಿಸಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಜೈ ಜಯಕುಮಾರ್ ಶರ್ಮಾರವರು ಮಾತನಾಡಿದರು ಮತ್ತು ಶಿವಪ್ರಸಾದ್ ಸಹ ಮಾತನಾಡಿದರು.
ನಮಸ್ತೆ.
ಇವಾಗ ಮೈಸೂರು ಹೂಟಗಳ್ಳಿ ಹೊನ್ನೇಗೌಡ ಬ್ಲಾಕು ಶ್ರೀ ಕಾರ್ಯಸಿದ್ಧಿ ವಿನಾಯಕ ಮತ್ತು ಆಂಜನೇಯ ಆಂಜ ವೀರಾಂಜನೇಯ ದೇವಸ್ಥಾನದಲ್ಲಿದ್ದೀವಿ.
ಹೌದು. ವೀರಾಜ್, ಹೌದು ಸರ್. ಹೌದು ಸರ್.
ಹೆಸರಲ್ಲೇ ಇದೆ ವೀರಾಂಜನೇಯ ಕಾರ್ಯಸಿದ್ಧಿ ಅಂತ.
ಹೌದು ಸರ್.
ಆ, ತಾವು ಇಲ್ಲಿಗೆ ಪುರೋಹಿತರು, ತಮ್ಮ ಹೆಸರು ಸರ್?
ಸರ್, ಜೈಕುಮಾರ್ ಶರ್ಮಾ ಅಂತ. ಸೊ ಕಾರ್ಯಸಿದ್ಧಿ ವೀರಾಂಜನೇಯ ಸ್ವಾಮಿ ಆ, ಕಡೆ ಶ್ರಾವಣದ ಆ, ಎಲ್ಲ ಎಲ್ಲ ಭಕ್ತ ಬಾಂಧವರಿಗೆ ಶುಭಾಶಯಗಳನ್ನ ತಿಳಿಸುತ್ತಾ, ಸೊ ನೀವು ಹೇಳ್ದಂಗೆ ನಮ್ಮ ಸ- ಆಂಜನೇಯನ ಹೆಸರಲ್ಲೇ ಕಾರ್ಯಸಿದ್ಧಿ ಇದೆ. ಯಾವುದೇ ಕಾರ್ಯಗಳನ್ನ ಹರಕೆ ಮಾಡ್ಕೊಂಡು ಹರಕೆ ರೂಪದಲ್ಲಿ ಒಪ್ಕೊಂಡ್ರೆ ನಮ್ಮ ಕಾರ್ಯಸಿದ್ಧಿ ಯಶಸ್ವಿಯಾಗಿ ಮಾಡ್ತಾನೆ. ಸೊ ಹಾಗಾಗಿ ಇದು ಇವತ್ತು ವಿಜೃಂಭಣೆಯ ಅದ್ದೂರಿ ಉತ್ಸವ ನಡೀತಾ ಇದೆ. ಸೊ ಕಾರ್ಯಸಿದ್ಧಿ ವೀರಾಂಜನೇಯ ಅಂತಂದ್ರೆ ಕಾರ್ಯಕ್ಕೆ ಯಶಸ್ಸು ಅಂತ. ಸೊ ಹಾಗಾಗಿ ಇದು ಇತಿಹಾಸ ಪ್ರಸಿದ್ಧಿಗಳು ಏನಂತಂದ್ರೆ, ಈ ಶ್ರಾವಣ ಮಾಸದಲ್ಲಿ ವಿಷ್ಣು ಪ್ರಿಯರು ಮತ್ತೆ ಆ, ಆ, ಬ- ಭಕ್ತ ಬಾಂಧವರೆಲ್ಲ ಸೇರಿ ಆ, ಒಗ್ಗೂಡಿ ಎಲ್ಲವನ್ನು ಮಾಡ್ತಾರೆ. ಅಂದ್ರೆ ಈ ವಿಷ್ಣು ಪೂಜೆನೂ ಮಾಡ್ತಾರೆ, ಮತ್ತೆ ಆ, ಹರ ಹರ ಪೂಜೆ ಅಂದ್ರೆ ಶಿವನ ಪೂಜೆನೂ ಮಾಡ್ತಾರೆ. ಸೊ ಅದೇ ತರ ನಮ್ಮ ಆಂಜನೇಯ ಬಂದ್ಬಿಟ್ಟು ವಿಷ್ಣು ಮತ್ತೆ ಹರ ಎರಡಿಗೂ ಸೇರಿದವನು. ಯಾಕಂದ್ರೆ ಆ, ವೀರಾಂಜನೇಯ ಸ್ವಾಮಿಯನ್ನ ಆ, ಶಿವನ ಹನ್ನೊಂದನೇ ಅಂಶ ಅಂತ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ಶಿವನಿಗೂ ಪೂಜೆ ಸಲ್ಲುತ್ತೆ ಮತ್ತೆ ವಿಷ್ಣುಗೂ ಪೂಜೆ ಸಲ್ಲುತ್ತೆ. ಸೊ ಹಾಗಾಗಿ ಕಡೆ ಶ್ರಾವಣ ಶನಿವಾರ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ, ಕಾರ್ಯಸಿದ್ಧಿ ವೀರಾಂಜನೇಯ ಸ್ವಾಮಿ ಎಲ್ಲರಿಗೂ ಒಳಿತನ್ನ ಕೊಡ್ಲಿ. ಸೊ ಎಲ್ಲ ಅವರ ಕಷ್ಟ ಸುಖಗಳನ್ನೆಲ್ಲ ಆ ಸ್ವಾಮಿ ಪಾದಕ್ಕೆ ಹಾಕೊಂಡು ಅವ್ರಿಗೆ ಏನು ಹರಕೆ ರೂಪದಲ್ಲಿ ಕೊಟ್ಟಿರ್ತಾರೆ ಅದಕ್ಕೆ ಯಶಸ್ಸನ್ನ ಕೊಡ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಹೂಟಗಳ್ಳಿ ಗ್ರಾಮ, ಕರ್ನಾಟಕ, ಭಾರತ ಸರ್ಕಾರ ಅಂದ್ರೆ ಎಲ್ಲಾ ಎಲ್ಲ ಜನಗಳಿಗೂ ಕಾರ್ಯಸಿದ್ಧಿ ವೀರಾಂಜನೇಯ ಒಳ್ಳೇದು ಮಾಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಎಷ್ಟು ವರ್ಷದಿಂದ ನಡೀತಾ ಇದೆ ಸರ್ ದೇವಸ್ಥಾನ ಕಾರ್ಯ?
ಸರ್, ಇದು ಆರು ಏಳು ವರ್ಷ ಆಯಿತು ಓಪನ್ ಆಗಿ. ಸೊ ಸ್ವಾಮಿ ನಮಗೆ ಉತ್ಸವ ಮಾಡೋಕ್ಕೇನು ಅನುಗ್ರಹ ಅಂದ್ರೆ ಪ್ರೇರಣೆ ಕೊಟ್ಟಿರಲಿಲ್ಲ. ಈ ಸರಿ ಪ್ರೇರಣೆ ಕೊಟ್ಟಿದ್ದೇನೆ. ಇದು ಮೊಟ್ಟ ಮೊದಲ ಆ, ನಾವು ಉತ್ಸವ ಅಂತ ಹೇಳ್ಬೇಕು. ಸೊ ವಿಜೃಂಭಣೆಯಿಂದ ನಡೀತಾ ಇದೆ, ತುಂಬಾ ಖುಷಿ ಆಗುತ್ತೆ ಎಲ್ಲವನ್ನ ಪ್ರೇರಣೆ. ಸೊ ಎಲ್ಲರಿಗೂ ಕಾರ್ಯ ವೀರಾಂಜನೇಯ ಸ್ವಾಮಿ ಒಳ್ಳೇದ್ ಒಳ್ಳೇದನ್ನ ಮಾಡಲಿ.
Thank you sir.
Thank you.
ಹಾಂ ಸರ್, ನಮಸ್ತೆ.
ಇವತ್ತು ಕಾರ್ಯಸಿದ್ಧಿ ವಿನಾಯಕ ವೀರಾಂಜನೇಯ ದೇವಸ್ಥಾನದಲ್ಲಿ ಪಲ್ಲಕ್ಕಿ ಉತ್ಸವ ಹೋಗ್ತಾ ಇದೆ. ಆ, ತಾವು ಇಲ್ಲಿ ಅರ್ಚಕರಾಗಿದ್ದೀರಾ, ದೇವ್ರದ್ದು ಮಹಿಮೆಯ ಬಗ್ಗೆ ತಿಳಿಸ್ಕೊಡ್ತೀರಾ ಸರ್?
ಅಂದರೆ ಕಡೆಯ ಶ್ರಾವಣ ಶನಿವಾರ ಆಯಿತಾ, ಹಾಗಾಗಿ ಇವತ್ತಿನ ದಿನ ಇಲ್ಲಿ ವಿಶೇಷವಾಗಿ ನಾವು ಉತ್ಸವವನ್ನು ಏರ್ಪಡಿಸಿದ್ದೇವೆ. ಇದು ಪ್ರತಿ ವರ್ಷ ನಡೆಯುವಂಥದ್ದು ಈ ದೇವಸ್ಥಾನದ ಒಂದು ಆ, ವಿಶಿಷ್ಟ ಅಂತ ಇಡೀ ಊ- ಇಡೀ ಊರನ್ನ ಪ್ರದರ್ಶನವನ್ನು ಮಾಡಿ ನಾವು ಉತ್ಸವವನ್ನು ಮಾಡಿ ಪುನಃ ನಾವು ದೇವಸ್ಥಾನಕ್ಕೆ ಮರಳಿ ಆ ದೇವರನ್ನು ತರ್ತೇವೆ ನಾವು. ಹಾಗಾಗಿ ಮೊದಲನೇದಾಗಿ ಇಲ್ಲಿ ಇದಕ್ಕೆ ಏನು ಶಕ್ತಿ ಅಂತಂದ್ರೆ, ನಮ್ದು ಯಾವ್ದಾದ್ರು ಕಾರ್ಯಗಳು ನಿರ್ವಿಘ್ನವಾಗ್ತಾ ಇದ್ರೆ, ಯಾವುದು ನಡೀತಾ ಇಲ್ಲ ಅಂತ ಇದ್ರೆ, ಈ ಸ್ವಾಮಿಯಲ್ಲಿ ಬಂದು ಭಕ್ತಿಯಿಂದ ಬೇಡ್ಕೊಂಡ್ರೆ ಅದು ಸಿದ್ಧಿಸುತ್ತೆ ಅನ್ನೋದು ಒಂದು ಪ್ರತೀತಿ. ಹಾಗಾಗಿ ಈ ದೇವಸ್ಥಾನವನ್ನ ಕಾರ್ಯಸಿದ್ಧಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ ನಾವು
ಒಳ್ಳೆಯದು ನಾರದ ಮುನಿಗಳು ಒಳ್ಳೆಯದು ಕೈಲಾಸವನ್ನು ಬಿಟ್ಟು ಒಳ್ಳೆಯದು ಆಕಾಶ ಮಾರ್ಗವಾಗಿ ಒಳ್ಳೆಯದು ಚಿಂತಾಕ್ರಾಂತರಾಗಿ ಒಳ್ಳೆಯದು ಹೋಗುತ್ತಿರಲು ಒಳ್ಳೆಯದು ಅದೇ ಮಾರ್ಗದಲ್ಲಿ ಒಳ್ಳೆಯದು ಅಯೋಧ್ಯ ಪಟ್ಟಣಕ್ಕೆ ಒಳ್ಳೆಯದು ತೆರಳಲೆಂದು ಒಳ್ಳೆಯದು ಮಾರುತಿರಾಯರು ಒಳ್ಳೆಯದು ಆಕಾಶ ಮಾರ್ಗದಲ್ಲೇ ಒಳ್ಳೆಯದು ವೇಗವಾಗಿ ಒಳ್ಳೆಯದು ಬರುತ್ತಿರುವುದನ್ನು ಒಳ್ಳೆಯದು ನೋಡಿದಂತ ಒಳ್ಳೆಯದು.
ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಮುಖ್ಯ ಪ್ರಧಾನ ಅರ್ಚಕರಾದ ಜಯಕುಮಾರ್ ಶರ್ಮಾ ಅವರು ಮತ್ತು ಶಿವಪ್ರಸಾದ್ ಹಾಗೂ ಮಲ್ಲೇಶ್ರವರು ಮತ್ತು ಗ್ರಾಮದ ಮುಖಂಡರುಗಳು, ಮುಖ್ಯಸ್ಥರು ಮತ್ತು ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹಾಜರಿದ್ದರು.